ನಿಮ್ಗೇನಾದ್ರು ಮಾಹಿತಿ ಕೊರತೆ ಇದ್ರೆ ದಯಮಾಡಿ ಇಷ್ಟನ್ನ ಮುಂದೆ ಇನ್ನೆಲ್ಲರ ಭಾಷಣ ಮಾಡುವಾಗ ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಿ.
ಅಧ್ಯಕ್ಷರೇ, ಈಗ ಇನ್ನು ಬಜೆಟ್ ಮ್ಯಾಗ ನಾ ಮಾತಾಡೋದ್ರೆ ಅವಾಗ ಎಲ್ಲ ನಾನು ಏನ್ ನನ್ನ ಬಲ್ಲಿ ಅಂತ ದಾಖಲೆ ಅದನ್ನು ನಾನು ಸದನಕ್ಕೆ ತಿಳಿಸ್ತೀನಿ. ನಾ ಯಾವುದೇ ಅಂಕಿ ಸಂಖ್ಯೆಗಳನ್ನ ನಾನೇ ಕಪೋಲ ಕಲ್ಪಿತವಾಗಿ ಕೇಂದ್ರ ಅದೇ ನನ್ನ ಬಲ್ಲಿನ ದಾಖಲೆ ಅದ್ರ ಈಗ ನಾ ತಗೊಂಡ್ ಬಂದೆಲ್ಲ ಈ ಬಜೆಟ್ ಮ್ಯಾಗ ನಾ ಮಾತಾಡೋಂದಿನ ಅವಾಗ ನಾವೆಲ್ಲಾನು ಏನದ ಕೇಂದ್ರ ಸರ್ಕಾರ ಯಾವ್ಯಾವ ಯೋಜನೆಗೆ ಎಷ್ಟು ಕೊಟ್ಟಿದೆ, ನೀವು ಬಜೆಟ್ನಲ್ಲಿ ಈ ಸಲ ಕೃಷ್ಣಾ ಮೇಲ್ದಂಡೆಗೆ ಯೋಜನೆಗೆ ನೀವು ಎಷ್ಟು ಹಣ ಇಟ್ಟಿರಿ ಅದನ್ನು ನೀವು ಮೊದಲು ಬಹಿರಂಗ ಪಡಿಸ್ರಿ.
ಈಗ ಇದು ಹೇಳಿದ್ನಲ್ಲ, ಓಕೆ ಓಕೆ ಓಕೆ, ನೋಡಿ,
ಒಂದು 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 ರೂಪಾಯಿ ಇಟ್ಟಲ್ಲ ನೀವು. ಅದೆಲ್ಲ
ಹಾಗಂತೇಳಿ ಸದನದಲ್ಲಿ ಸುಳ್ಳು ಹೇಳದ?
ಯಾರು ಮಾತಾಡ ಮುಂದುವರ್ಸ.
ಈಗ ಇದು ಟೋಟಲಿ ಅನ್ಟ್ರೂ, ಟೋಟಲಿ ಅನ್ಟ್ರೂ. ನೀವು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದವರು, ಸೀನಿಯರ್ ಮೆಂಬರ್ ಆಗಿರೋರು, ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿರೋರು, ಮಧ್ಯ ಮಧ್ಯೆ ಹೇಳಂಗಿಲ್ಲ.
ಅದು ಯಾರು ಅಲ್ಲಿ ಡಿಸ್ಟರ್ಬ್?
ಯಾಕೆ ಅಧ್ಯಕ್ಷರ ಅವರೇ ಅಟ್ಟೆ ಆಗ್ಬೇಕನ್ನೋ ಯಾರಿದ್ದವರು ನಾವು ಯಾಕೆ ಆಗ್ಬಾರ್ದು?
ಆಯ್ತು
ಸಾಮಾನ್ಯ ಒಬ್ಬ ಪ್ರಜೆನು
ಆಯ್ತು, ಅವ್ರು ಏನ್ ಹೇಳಿದ್ದಾರೆ?
ನಂದೇನ್ ತಕರಾರು ಇಲ್ಲ. 224 ಜನರಲ್ಲಿ
ಯಾರು ಬೇಡ ಅಂತ ಹೇಳಿಲ್ಲಲ್ಲ.
ಯಾರು ಬೇಕಾದ್ರೂ ಆಗುವುದು ಕನಸು
ಆಯ್ತು ಆಯ್ತು,
224 ಪ್ಲಸ್ 75 ಜನರಲ್ಲಿ ಯಾರು
ಕಾಣ್ಲಕ್ಕೇನಿದೆ?
ಉತ್ತರ ಆಗ್ಲಿ.
ಬೇಕಾದ್ರೂ ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನದಾಗ ಯಾರು ಬೇಕಾದ್ರೂ ಅಧಿಕಾರ ಇದೆ.
ಅಬ್ಬಾಯ್ ಅಬ್ಬಾಯ್ ಪ್ರಸಾದ್,
ಅಶೋಕ್ನೂ ಆಗ್ಬೋದು, ನೀವು
ಅದು ಬರೇ
ಅಬ್ಬಾಯ್
ಆಗ್ಬೋದು, ಸುರೇಶ್ರು
ಸಿದ್ದರಾಮಯ್ಯನವ್ರಿಗೆ ಅಷ್ಟೇ ಇಲ್ಲ,
ಯಾಕೆ
ಆಗ್ಬೋದು,
ಕೆಲವೊಂದು ಕುಟುಂಬಗಳಿಗೆ ಅಷ್ಟೇ ಇಲ್ಲ.
ಮುಖ್ಯಮಂತ್ರಿ ಮಾತಾಡ, ನೀವು ಯಾಕೆ ಮಾತಾಡ್ತೀರಿ?
ಅಶ್ವಥ್ ನಾರಾಯಣು ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು.
ಅಭಯ್ ಪ್ರಸಾದ್,
ಅಪ್ಪ ಕಡೆನ ಮಗ ಆಗ್ಬೇಕನ್ನೋ ಅಂತಾರೇನು, ಇದು
ಅಭಯ್ ಪ್ರಸಾದ್, ಮುಖ್ಯಮಂತ್ರಿ ಮಾತು ಯಾಕೆ ಮಾತಾಡ್ತೀರಿ?
ಆದ್ರೆ ಅಂತಿಮವಾಗಿ
ರಾಜ ಮನೆತನ ಅಲ್ಲ,
ಏನಾಗಿದೆ ನಿಮ್ಗೆಲ್ಲ?
ಜನರ ಆದೇಶ, ಜನರ
ಇದು ಪ್ರಜಾತಂತ್ರ. ಎಲ್ಲರ ಅಪ್ಪ ಕೂಡ ಮಗ ಆಗ್ಬೇಕನ್ನುವಂಥದ್ದು ಅಲ್ಲ,
ಆಯ್ತು ಯತ್ನಾಳ್
ಈಗ ಮಾನ್ಯ ಅಧ್ಯಕ್ಷರೇ,
ಯತ್ನಾಳ್ರೆ, ಆಯ್ತು.
ಪ್ರಜಾತಂತ್ರ.
ಅಲ್ಲ, yatnal ಅವ್ರು ಸುಳ್ಳು ಹೇಳ್ತಿದ್ದಿಲ್ಲ, ಹೇಳ್ಯಾರಂತ ಅಷ್ಟೇ.
ಜಮೀರ್ ಅವ್ರೆ ಮಾತಾಡ್ಬೇಡಿ, ಮುಖ್ಯಮಂತ್ರಿ ಮಾತಾಡ್ಬೇಡಿ.
ನಾವು ಏನಪ್ಪ ಹೇಳಿದ್ದು ಅಂತಂದ್ರೆ, yatnal ಅಂತಿವರು ಸೀನಿಯರ್ ಲೀಡರು ಸದನಕ್ಕೆ ತಪ್ಪು ಮಾಹಿತಿ ಕೊಟ್ಬಿಟ್ಟಿದಾರಲ್ಲ ಅನ್ನೋದು ಅಷ್ಟೇ. ಪದೇ ಪದೇ ಹೇಳೋಗಿಲ್ಲ.
yatnal ನೀವು
ಏನನ್ನು ನಾನು ಸ್ಪಷ್ಟೀಕರಣ ಕೊಡ್ತೀನಿ ಅದಕ್ಕೆ.
ಬೇಡ, ಮತ್ತೆ ಕೊಡಿ ಮಾತಾಡುವಾಗ.
ನನ್ನ ಬಳಿ ದಾಖಲೆ ಇದೆ, ಕೇಂದ್ರ ಏನೇನು
ಆಯ್ತು, ಹೇಳಿದ್ರಲ್ರಿ.
ಆ ಹೇಳಿದ್ರಲ್ಲ ದಾಖಲೆ ಕೊಡ್ತೀರಂತ ಹೇಳಿ.
GST ಅಲ್ಲಿ ಎಟ್ಟು ಕೊಟ್ಟಿದ್ದಾರೆ, ನೀರಾವರಿ ಯೋಜನೆಗಳಿಗೆ ಎಟ್ಟು ಕೊಟ್ಟಿದ್ದಾರೆ, ಸಾಮಾಜಿಕ ನ್ಯಾಯದಲ್ಲಿ ಎಟ್ಟು ಕೊಟ್ಟಿದ್ದಾರೆ, ಎಲ್ಲಾನು ನಾನು ಬಜೆಟ್ ಭಾಷಣದಲ್ಲಿ ಹೇಳ್ತೇನೆ.
ಆಯ್ತು, ಮತ್ತೆ ಬಜೆಟ್ ಅಲ್ಲಿ ಮಾತಾಡುವಾಗ ಕೊಡಿ. ಓಕೆ ಓಕೆ,
ಈಗ ಮಾನ್ಯ ಅಧ್ಯಕ್ಷರೇ, ಪದೇ ಪದೇ ಎದ್ರೆ ನಮ್ಗೆ ಈ ಫ್ಲೋ ಆಫ್ ಥಾಟ್ಸ್ ಕಟ್ಟಾಗ್ಬಿಡ್ತದೆ.
ಸದಸ್ಯ ಮಾತು
ಮಾನ್ಯ ಸದಸ್ಯರು, ನಾನು ನೀವು ಹೇಳಿದ ಮೇಲೆ ಮತ್ತೆ ಬಾಯ ಹಾಕ್ಲಿಲ್ಲ. ಅಲ್ಲೇ ಬೇರೆಯವರು ಎದ್ದು ಹೇಳ್ತಾರೆ. ನಾನು leader, as chief minister, as leader of the house.
Cheluvarayaswamy ಅವರು ಕೂತ್ಕೊಳ್ಳಪ್ಪ.
ಸುಮ್ಮನೆ ಮದ್ ಮಧ್ಯೆ ಮದ್ ಮಧ್ಯೆ ಹೇಳಿ ಮಾಡೋಕ್ ಹೋಗ್ಬಾರ್ದು, ಮದ್ ಮಧ್ಯೆ ಎದ್ದಾಳ್ಬಾರ್ದು. ನಮ್ಮ ಅನುಮತಿ ತಗೋಬೇಕು ಫಸ್ಟ್ ಆಫ್ ಆಲ್, ಆಮೇಲೆ ಇವರ ಅನುಮತಿ ತಗೋಬೇಕು, ಸ್ಪೀಕರ್ ಅನುಮತಿ ತಗೋಬೇಕು, ಆಮೇಲೆ ಮಾತಾಡಬೇಕು. ನೀವು ಅನುಮತಿ ಕೊಟ್ಟರೆ ನಾನು ಈಲ್ಡಾದ್ರೆ ಮಾತಾಡಿ, ಬೇಡ ಅಂತ ಹೇಳಿದವರು ಯಾರು? ಮೊನ್ನೆ ಅಧ್ಯಕ್ಷರೇ yatnal ಅವರು ಬಜೆಟ್ ಮೇಲೆ ಮಾತಾಡುವಾಗ ಹೇಳ್ತೀವಿ ಅಂತ ಹೇಳ್ತೀವಿ ಅಂತ ಹೇಳಿದ್ದಾರೆ. ಹೇಳಿ ಪಾಪ, ನಾನು ಹೇಳೋದು ಸುಳ್ಳು ಸತ್ಯನಾ, ಅವ್ರು ಹೇಳೋದು ಸತ್ಯನಾ, ಎಲ್ಲ ಹೇಳಿ. I have no objection. So 10,000 ಕೋಟಿ ಬಂದಿದೆ, ಮತ್ತೆ ಅದು ಗ್ರಾಂಟ್ಸ್ ಅಲ್ಲ, ಅನುದಾನ ಅಲ್ಲ. 50 ವರ್ಷದವರೆಗೆ ದೇಶದ ಎಲ್ಲ ರಾಜ್ಯಗಳಿಗೆ interest free loan, interest free loan ಅದನ್ನು ಕೊಟ್ಟಿರೋದು. ಕೇಂದ್ರ ಸರ್ಕಾರ ಅನುದಾನ ಕೊಟ್ಟಿಲ್ಲ. 2 ವರ್ಷದಲ್ಲಿ 1,030 ಕೋಟಿ ಕೊಟ್ಟಿದ್ದಾನೆ. ಕೊಟ್ಟಿಲ್ಲ ಅಂತ ನಾನು ಹೇಳಲ್ಲ, but it is an interest free loan ಎಲ್ಲ ರಾಜ್ಯಗಳಿಗೂ ಕೊಟ್ಟಿದ್ದಾರೆ. ಸೊ ಇದನ್ನ ಸದನದಲ್ಲಿ ನಾನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ವಿರೋಧ ಪಕ್ಷದವರಿಗೆ ಏನೂ ಮಾತಾಡಕ್ಕೆ ಸಿಗ್ಲಿಲ್ಲ, ಅದಕ್ಕೆ ಈ ತರ ಸುಳ್ಳು ಮಾಹಿತಿಯನ್ನ ಸದನದ ಮುಂದೆ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು. ನಮ್ಮ ಕಾರ್ಯಕ್ರಮಗಳನ್ನ, ವಿಶೇಷವಾಗಿ ಗ್ಯಾರಂಟಿ ಯೋಜನೆಗಳನ್ನ ಮಾಧ್ಯಮಗಳು, ಜನರು, ವಿಧಾನ ಪರಿಷತ್ತಿನವರು, ಅಲ್ಲ ವಿಶ್ವವಿದ್ಯಾನಿಲಯಗಳು, ಆಮೇಲೆ ವಿದ್ವಾಂಸರು ಎಲ್ಲ ಶ್ಲಾಘಿಸಿದ್ದಾರೆ.
ಶ್ಲಾಘಿಸಿದ್ದಾರೆ. ನಾನು ಈಗ ಒಂದು ಮಾತನ್ನ ಶ್ಲಾಘನೆ ಮಾಡಿರೋರ ಹೆಸರು ಹೇಳಿದ್ರೆ ಬಹುಶಃ ನೀವು ಒಪ್ಕೋತೀರಿ ಅಂತ ನನ್ನ ಭಾವನೆ. ಫಿಲೇಮಾನ್ ಹ್ಯಾಂಗ್ ಯಾರವರು? ಕ್ಯಾಮರೂನ್ ದೇಶದವರು, UNO general body ಅಧ್ಯಕ್ಷರು, UNO United Nations of Organisation ವಿಶ್ವಸಂಸ್ಥೆ, ಅದರ ಜನರಲ್ ಬಾಡಿ ಅಧ್ಯಕ್ಷರು, ವೆರಿ ಸೀನಿಯರ್ ಪಾಲಿಟಿಷಿಯನ್, ಎರಡು ಬಾರಿ ಕ್ಯಾಮರೂನ್ ದೇಶದ ಅಧ್ಯಕ್ಷರಾಗಿದ್ದರು, ವಿವಿಧ ಇಲಾಖೆಗಳಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದರು, ಅಂಬಾಸಡರ್ ಆಗಿ ಕೆಲಸ ಮಾಡಿದರು. ಅವರು ಹೇಳ್ತಾರೆ, ಕರ್ನಾಟಕಕ್ಕೆ ಬಂದು ನಮ್ಮ ಯೋಜನೆಗಳನ್ನ, ಗ್ಯಾರಂಟಿ ಯೋಜನೆಗಳನ್ನ ಮುಕ್ತ ಕಂಠದಿಂದ ಹೊಗಳಿದ್ದಾರೆ. ಮುಕ್ತ ಕಂಠದಿಂದ ಹೊಗಳಿದ್ದಾರೆ. ಆಮೇಲೆ ನಮ್ಮಲ್ಲಿ ನಮ್ಮ ರಾಜ್ಯದ ಅನೇಕ ಪತ್ರಿಕೆಗಳು ಕೂಡ ಬರೆದಿದ್ದಾವೆ. ಇದು ನಾನು ಹೇಳೋದಲ್ಲ, ಹುಟ್ಟಿಸ್ಕೊಂಡು ಹೇಳ್ತಕ್ಕಂಥದ್ದಲ್ಲ. ಈಗ ಉದಯವಾಣಿ ಪತ್ರಿಕೆ ಮಂಗಳೂರಿನಿಂದ ಬರ್ತಕ್ಕಂಥ ಒಂದು ಪತ್ರಿಕೆ, ಅವರು ಏನ್ ಹೇಳಿದ್ದಾರೆ? ಮಹಿಳಾ ಪರ ಗ್ಯಾರಂಟಿಗೆ ವಿಶ್ವಸಂಸ್ಥೆ ಗುಣಗಾನ ವರದಿ ಮಾಡಿರೋದು. ಮಹಿಳಾ ಪರ ಗ್ಯಾರಂಟಿಗೆ ವಿಶ್ವಸಂಸ್ಥೆ ಗುಣಗಾನ. ಕನ್ನಡದ, ಇಂಗ್ಲಿಷ್ನ ಮತ್ತೆ ಕನ್ನಡ ಪತ್ರಿಕೆಗಳು ಈ ತರ ಅನೇಕ ಶ್ಲಾಘನೆ ಮಾಡಿ ಬರೆದಿದ್ದಾವೆ. ಇದು ಸದನದ ಗಮನದಲ್ಲಿದ್ದರೂ ಕೂಡ, ವಿರೋಧ ಪಕ್ಷದ ಗಮನದಲ್ಲಿದ್ದರೂ ಕೂಡ ಸುಳ್ಳು ಹೇಳ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಆಮೇಲೆ